ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಈ ಒಂದು ಕತೆ ಅಂತ್ಯಗೊಳ್ತಾ ಇದೆಯಾ? ಯಾವುದೋ ಒಂದು ಸೀರಿಯಲ್ ಹೊಸ ಹೆಸರಿನೊಂದಿಗೆ ಹೊಸ ಕಥೆಯೊಂದಿಗೆ ಹಳೆಯ ಕಥೆಯನ್ನು ಬಿಟ್ಟು ಆರಂಭವಾಗ್ತಿದೆ. ಅದು ಗೀತಾನೇ ಇರಬಹುದಾ ಅಂತ ಅನ್ನಿಸ್ತದೆ. ಹಾಗಿದ್ರೆ ಹಳೆಯ ಕತೆಗೆ ಅಂತ್ಯ ಸಿಗ್ತಾ ಇದೆಯಾ? ಗೀತಾಗೆ ಅಂತ್ಯ ಆಗ್ಬಿಡುತ್ತಾ? ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೀತಾ ತುಂಬ ಜೀವನ ಜೀವ ಅಪಾಯದಲ್ಲಿ ಸಿಕ್ಕಾಕೊಂಡಿದ್ದಾಳೆ, ಅವಳ ಪ್ರಾಣ ಅಪಾಯದಲ್ಲಿದೆ. Because ಅದಕ್ಕೆ ಕಾರಣ ಮಹಿ. ಮಹಿ ವಿಜಯ್ ಮತ್ತೆ ಗೀತಾ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾಳೆ. ಶಂಕರಪ್ಪ ಅಂತ ಅವ್ರು ಅನ್ಕೊಂಡಿರೋದು ಧರ್ಮಪಾಲನ, ಆದ್ರೆ ಇವಳು ತನ್ನ ತಂದೆಯನ್ನೇ ಅನ್ನೋದು ಗೊತ್ತಿದ್ದು ಕೂಡ ಎಲ್ಲಿದ್ದಾರೆ ಅಂತ ಹೇಳದೆ ಅವ್ರಿಗೆ ಏನೋ ತೊಂದರೆ ಮಾಡೋಕೆ ಮುನ್ನುಗ್ಗಿದ್ದಾರೆ. ಜೊತೆಗೆ ಅಪ್ಪ ಏನೋ ಬಂದು ಹೋಗಿ ಅವ್ರು ಕ್ಷಮೆ ಕೇಳ್ತಾರೆ ಅಂತ ಅನ್ಕೊಂಡ್ರೆ ಇವರು ಅದಕ್ಕೆಂತ ಪ್ರಳಯ ಅಂತಕರು ನನ್ನ ಸಾಕಿದ ಅಪ್ಪನ್ನ ಕೊಲ್ಲೋಕೆ ಮುಂದಾಗ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇವ್ರನ್ನ ಬಿಡಬಾರ್ದು, ಮುಗಿಸ್ಬಿಡ್ಬೇಕು ಅಂತ ಪಕ್ಕ ಪ್ಲಾನ್ ಮಾಡ್ಕೋತಾಳೆ. ಅದರಂತೆ ಗೀತಾ ಜೊತೆ ಬರ್ತೀನಿ ಅಂತ ಬಂದು ಗೀತಾಗೆ ಪ್ರಜ್ಞೆ ತಪ್ಪಿಸಿ ಒಂದು ಜಾಗ ಕರ್ಕೊಂಡು ಬಂದು ಚೇರ್ ಮೇಲೆ ಅವಳನ್ನ ಕಟ್ ಹಾಕಿ, ಇನ್ನು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನ ಉಳಿಸೋದಿಲ್ಲ, ನಮಗೆ ದ್ರೋಹ ಮಾಡ್ತಿದ್ರ ಅಲ್ವಾ ನೀವು, ನನ್ನ ತಂದೆಗೆ ದ್ರೋಹ ಮಾಡ್ತಿದ್ರ ಅಲ್ವಾ, ಯಾವುದೇ ಕಾರಣಕ್ಕೂ ನೀವು ಉಳಿಬಾರ್ದು, ಬದುಕಬಾರ್ದು, ನಂಬೋಕೆ ಅಸಾಧ್ಯ ಆಗ್ತದೆ ಅಲ್ವಾ, ನಾನಿಂಥ ಕೆಲಸ ಮಾಡ್ತಿದ್ದೀನಿ ಅಂತ ನಮಗೆ ತೊಂದರೆ ಬರೋ ನಿಮ್ಮನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ ಅಂತ ಹೇಳಿ ಹುಲ್ಲನ್ನು ಒಣ ಹುಲ್ಲನ್ನು ತೆಗೆದು ಹಾಕಿ ಬೆಂಕಿ ಗಡ್ಡಿ ಗೀರಿ ಹೊರಟೆ ಬಿಡ್ತಾಳೆ ಬಾಗ್ಲು ಹಾಕೊಂಡು. ಈ ಕಡೆ ಗೀತಾ ಕಿರ್ಚ್ಕೊತಿದ್ದಾಳೆ, ಚೀರ್ಕೋತಿದ್ದಾಳೆ, ನಂಬು ಅಂತ ಹೇಳ್ತಿದ್ದಾಳೆ. ಆದ್ರೂ ಕೂಡ ಮಹಿ ಕೇಳಿಸ್ಕೊತಾನೆ ಇಲ್ಲ. ದಯವಿಟ್ಟು ಯಾರಾದ್ರೂ ಕಾಪಾಡಿ ಕಾಪಾಡಿ ಅಂತ ಚೀರ್ಕೋತಿದ್ದಾಳೆ. ಆ ಹೋಗಿ ಬೆಂಕಿ ಹತ್ರ ಬರ್ತದೆ, ನೀನು ಸುಟ್ಟೋಗ್ಬಿಡ್ತಾಳೆ, ತಡ್ಕೊಳಕ್ಕಾಗ್ತಿಲ್ಲ. ಗೀತಾ ತುಂಬಾನೇ ಸಂಕಟ ಪಡ್ತಿದ್ದಾಳೆ. ಆ ಕಡೆ ಶಂಕರ್ ನಾರಾಯಣ ಅಂತ ಗೀತಾ ಮತ್ತೆ ವಿಜಿಗೆ ಗೊತ್ತಾಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಶಂಕರಪ್ಪಂಗೆ ಈ ವಿಷಯ ಗೊತ್ತದೆ. ವಿಜಿ ಗೀತಾ ಸೂರ್ಯಪ್ರಕಾಶ್ ಮಗ ಮತ್ತೆ ಸೊಸೆ ಅನ್ನೋದು ಮನೆಗೆ ಬರ್ತಿದ್ದಾಗೆ ವಿಷಯ ಹೇಳ್ಬಿಟ್ರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ, ನನ್ನ ಮುಖವಾಡ ಬಟ್ಟ ಬಯಲಾಗ್ಬಿಡುತ್ತೆ ಅಂತ ಧರ್ಮಪಾಲ ಯೋಚನೆ ಮಾಡಿ ಶಂಕರಪ್ಪನ ಒಂದ್ ಕಡೆ ಲಾಕ್ ಮಾಡಿ ಕೂಡ ಹಾಕಿದ್ದಾರೆ. ಅಲ್ಲಿ ಶಂಕರಪ್ಪಂಗೆ ನಮ್ಮ ಕ ಬಾಸ್ ಕಡೆಯಿಂದ ನಿನ್ನ ಮುಗಿಸು ಅಂತ ಬಂದಿಲ್ಲ, ಅದಕ್ಕೋಸ್ಕರ ಇನ್ನೂ ಕೂಡ ನೀನ್ ಜೀವಂತವಾಗಿದ್ಯಾ ಅಂತ ಹೇಳ್ತಾರೆ. ನಂತರ ಯಾವುದೇ ಕಾರಣಕ್ಕೂ ಇಲ್ಲಿಂದ ಎಸ್ಕೇಪ್ ಆಗ್ತೀನಿ ಅಂತ ಅನ್ಕೋಬೇಡ, ನೀನು ಎಸ್ಕೇಪ್ ಆಗೋಕೆ ಇಲ್ಲಿಂದ ಸಾಧ್ಯನೇ ಇಲ್ಲ ಅಂತ ಅವನ್ನ ಕಾವಲು ಕಾಯ್ತಿರೋ ರೌಡಿಗಳೇ ಹೇಳ್ತಿದ್ದಾರೆ. ಆದ್ರೆ ನಂತರ ಈ ಕಡೆ ಒಬ್ರು ಸಿಗರೇಟ್ ಸೇದ್ ಬರ್ತೀನಿ ಅಂದ್ರೆ ಒಬ್ರಿಗೆ ಕಾಲ್ ಬರುತ್ತೆ, ಹೊರಟೋಗ್ಬಿಡ್ತಾರೆ. ಇದೇ ಸರಿಯಾದ ಸಮಯ ಅಂತ ಅನ್ಕೊಂಡಂತ ಶಂಕರಪ್ಪ ಅವರು ಅಲ್ಲಿ ಒಂದು ಚಾಕು ಇರುತ್ತೆ, ಕೈಯಿಂದ ಕಾಲಿಂದ ಎತ್ಕೊಂಡು ಅದ್ರ ಸಹಾಯದಿಂದ ಗಂಟನ್ನ ತೆಗೆದುಕೊಂಡು ದಾರನ ಬಿಚ್ಕೊಂಡು ಫೈನಲಿ ಅಲ್ಲಿಂದ ಓಡೆ ಹೋಗ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಇವ್ರು ನನ್ನನ್ನ ಅಟ್ಟಿಸ್ಕೊಂಡು ಬಂದು ಹಿಡಿಯೋದು ಕಷ್ಟ ಆಗುತ್ತೆ ಅಂತ. ಫೈನಲಿ ಅವರಿಬ್ರು ಒಳಗಡೆ ಬರ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ ಅಂತ ಹಿಂದೆ ಓಡ್ತಾ ಇದ್ರೆ ಆ ಕಡೆ ಶಂಕರಪ್ಪ ಕೂಡ ಓಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ವಿಜಯ್ ಕಂಠಿಹಾರನ ಜನಗಳಿಗೆ ಒಪ್ಪಿಸ್ಬೇಕು, ತನ್ನ ತಂದೆ ಮೇಲಿರ್ತಕ್ಕಂಥ ಕಳಂಕನ ದೂರ ಮಾಡ್ಬೇಕು ಅಂತ ಅನ್ಕೊಂಡು ಬಂದ್ರೆ ಅಲ್ಲಿ ದೊಡ್ಡ ಶಾಕ್ ಆದಿದೆ. Because ಜನಗಳೆಲ್ಲ ಅವನ್ನ ಕಟ್ಟ ಹಾಕಿದ್ದಾರೆ, ಕಂಠಿಹಾರ ಎತ್ಕೊಂಡು ಹೋಗ್ತಿದ್ದಾನೆ, ನಮ್ಮ ಊರಿಗೆ ದ್ರೋಹ ಮಾಡ್ತಿದ್ದಾನೆ ಅಂತ. ಅದಕ್ಕೆ ಈ ಕಡೆ ಕಾರಣ ಧರ್ಮಪಾಲ. ಧರ್ಮಪಾಲನೆ ಈ ವಿಶ್ವನ ಜನಗಳಿಗೆ ಈ ರೀತಿಯಾಗಿ ತಲುಪಿಸಿದ್ದು. ಈ ಕಡೆ ನಾನು ಅಂತವನಲ್ಲ, ನಾನು ನಿಜವಾಗಿ ಹೇಳ್ಬೇಕು ಅಂದ್ರೆ ಈ ಊರಿಗೆ ಒಳ್ಳೇದು ಮಾಡೋಕೆ ಬಂದಿದ್ದೀನಿ. ನನ್ನ ತಂದೆ ತುಂಬಾನೇ ಒಳ್ಳೆಯವರು, ಅವ್ರು ಏನು ಈ ಊರಿಗೆ ಒಳ್ಳೇದಾಗ್ಲಿ ಅನ್ಕೊಂಡಿದ್ರು ಅದನ್ನು ತೀರ್ಸೋಕೆ ನಾನು ಇಲ್ಲಿಗೆ ಬಂದಿದ್ದೀನಿ, ಮಾಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರು. ನಿಮ್ಮ ಅಪ್ಪನೇ ನಮ್ಮ ಕಷ್ಟ ಅಲ್ಲ, ಅವನ ಮಗ ನೀನು, ನಿನ್ನನ್ನು ನಂಬೋಕ್ಕಾಗತ್ತಾ? ನಿಮ್ಮಪ್ಪ ಬಂದು ದ್ರೋಹ ಮಾಡೋದ್ರ ಈಗ ಬಂದು ನೀನು ಕಂಠಿಹಾರ ಕದಿಯೋಕೆ ಬಂದಿದ್ಯಾ ಅಂತ ಜನಗಳು ಕೇಳ್ತಿದ್ದಾರೆ. ಧರ್ಮಪಾಲ ಅವ್ರ ಬಳಿ ಎಲ್ಲ ಕೂಡ ಗೊತ್ತಾಗುತ್ತೆ ಅಂತಿದ್ದಾಗೆ ಧರ್ಮಪಾಲ ಆಗಮನ ಆಗ್ತಾರೆ. ಹೇಳಿ ಧರ್ಮಪಾಲ ಅವರೇ, ನೀವೊಬ್ಬರೇ ತಾನೇ ಇರೋದು, ನಾನು ಈ ಊರಿಗೆ ಬಂದಿರೋದು ಯಾಕೆ? ನಾನು ನೀವು ನಮ್ಮ ಅಪ್ಪನ ಒಳ್ಳೆ ಸ್ನೇಹಿತರಲ್ವಾ ಅಂತ ಎಲ್ಲ ಪ್ರಶ್ನೆ ಮಾಡ್ತಿದ್ದಾನೆ. ಈ ಕಡೆ ಯಾರು ಏನು ಹೇಳಬೇಕು, ನೀನು ನನ್ನನ್ನು ದೂಡ್ಬಿಟ್ಟು ಕಂಠಿಹಾರನೇ ಎತ್ಕೊಂಡು ಹೋಗ್ಬಿಟ್ಟೆ ಅಂತ ಹೇಳ್ಬೇಕಾ ಅಂತದಾಗೆ ವಿಜಯ್ ಶಾಕ್ ಆಗ್ತಿದ್ದಾರೆ. ಏನಿದು, ಏನು ಮಾತಾಡ್ತಿದ್ರ ನೀವು? ನೀವು ನನ್ನ ಅಪ್ಪನ ಕಾಸ ದೋಸ್ತ್ ಅಲ್ವಾ, ಒಳ್ಳೆಯವರಲ್ಲ, ಅವ್ರ ಬಗ್ಗೆ ಎಲ್ಲ ಕೂಡ ಗೊತ್ತಲ್ವಾ? ನೀವು ನಾವು ತಾನೇ ಯೋಚನೆ ಮಾಡಿಬಿಟ್ಟು ಆ ಜಾಗನ ಹುಡ್ಕೊಂಡೋಗಿ ಎಲ್ಲಿದೆ ಅಂತ ಹೇಳಿ ಹುಡುಕ್ ತೆಗ್ದಿದ್ದು. ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಶಂಕರಪ್ಪ, ಶಂಕರ್ ನಾರಾಯಣ ಅವರೇ ಅಂತದಾಗೆ. ಏನು ಶಂಕರ್ ನಾರಾಯಣ? ಯಾರು ಹೇಳಿದ್ದು ನಾನು ಶಂಕರ್ ನಾರಾಯಣ ಅಂತ? ಏನು ಡ್ರಾಮಾ ಮಾಡ್ತಿದ್ಯಾ ನೀನು? ಇಲ್ಲಿದೆಯಲ್ಲ ಮನೆ, ಅವರೇ ಶಂಕರ್ ನಾರಾಯಣ್ ಅಂತ ಹೇಳ್ತಾರೆ. ಏನೋ ಮಹಿ ತಂದೆ ಶಂಕರ್ ನಾರಾಯಣ, ಹಾಗಿದ್ರೆ ನಾವಿಷ್ಟು ದಿನ ಇದ್ದಿದ್ದು ಮನೆ ಶಂಕರಪ್ಪ ಅವ್ರದ ಅಂತ ವಿಜಯ್ ಶಾಕ್ ಆಗ್ತಿದ್ದಾನೆ. ಹಾಗಿದ್ರೆ ನೀವು ಹೇಳಿದ್ದು ಅಂತಿದ್ದಾಗೆ ಏನು ನಾನು ಹೇಳಿದ್ದು, ಇಲ್ದಿರೋದೆಲ್ಲ ಏನು ಹೇಳ್ತಾ ಇದೀಯಾ ನೀನು ಅಂತ ಕೇಳ್ತಿದ್ದಾರೆ, ದಬಾಯಿಸ್ತಿದ್ದಾರೆ. ಇದನ್ನ ನೋಡಿ ವಿಜುಗೆ ಸಿಟ್ಟು ಬರ್ತದೆ, ಚೀರ್ಕೋತಿದ್ದಾನೆ, ಕಿರ್ಚಾಡ್ತಿದ್ದಾರೆ, ಏನು ಡ್ರಾಮಾ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ದಾನೆ. ಸುಳ್ಳು ಹೇಳ್ತಿದ್ರ ನೀವು, ಮೋಸ್ಗಾರು ನೀವು, ನೀವೇ ಶಂಕರಪ್ಪ ಅಂತ ನಮ್ಮನ್ನು ನಂಬಿಸಿ ನನ್ನ ಹತ್ರ ಇರೋ ಎಲ್ಲ ವಸ್ತುಗಳ ಬಗ್ಗೆ ತಗೊಂಡು ಎಲ್ಲ ಮಾಹಿತಿ ತಗೊಂಡು ನಾವಿಬ್ರು ಹೋಗಿ ಅಲ್ಲಿ ಹುಡುಕಿ ತೆಗ್ದಿದ್ದು, ಈಗ ಈ ಡ್ರಾಮಾ ಮಾಡ್ತಿದ್ರ ಅಂತ. ಏನು ನಮ್ಮ ದಣಿಗಳು ಈ ಊರಿಗೋಸ್ಕರ ಪ್ರಾಣನೇ ಕೊಡ್ತಾರೆ ಅಂಥವ್ರ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಗುಡಿಯಾನು ಕೇಳ್ತಿದ್ದಾರೆ. ಆದ್ರೆ ಇಲ್ಲಿ ವಿಜಯ್ ಹಾರಾಟಕ್ಕೆ ಚೀರಾಟಕ್ಕೆ ಯಾರು ಕೂಡ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೋಪ ಸಿಟ್ಟಿದೆ ವಿಜಿಗೆ. ಆದ್ರೆ ಅವನ್ನ ಕಟ್ಟಾಕ್ಬಿಟ್ಟಿದ್ದಾರೆ, ಹಾಗಾಗಿ ಅವ್ನು ಏನೂ ಮಾಡ್ಕೊಳ್ಳಲ್ಲ ಆಗದೆ ಇರತಕ್ಕಂತಹ ಸ್ಥಿತಿಯಲ್ಲಿದ್ದಾನೆ. ಈ ಕಡೆ ಮಹಿ ಕೂಡ ವಿಜುನ ಮುಗಿಸ್ಬೇಕು ಅಂತ ಊರಿನ ಜನಗಳೆಲ್ಲ ಸೇರಿರೋ ದೇವಸ್ಥಾನದ ಹತ್ರ ಬರ್ತದ್ರೆ ಈ ಕಡೆ ಎಲ್ಲರೂ ಕೂಡ ಸೇರ್ಕೊಂಡು ವಿಜುಗೆ ನೀರಿನಲ್ಲಿ ವಿಷನ ಮಿಕ್ಸ್ ಮಾಡಿ ಕುಡ್ಸೋಕೆ ಮುಂದಾಗ್ತಿದ್ದಾರೆ. ಇನ್ನೇನು ಕುಡಿಸ್ಬೇಕು ಅಷ್ಟರಲ್ಲಿ ಆ ಊರಿನ ರೌಡಿ ಬಂದು ಆತನ್ನ ಎರ್ಚೆ ಬಿಡ್ತಾನೆ. ಇವ್ರು ನೀನೇ ಇದ್ರು ನಾನು ಸಾಯಿಸ್ಬೇಕು, ಇವ್ನು ನನ್ನ ಮೇಲೆ ಕೈ ಮಾಡ್ದಾನೆ, ಇವ್ನ ನನ್ನ ಜವಾಬ್ದಾರಿಗೆ ಬಿಟ್ಬಿಡಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶಂಕರಪ್ಪ ಕೂಡ ಓಡ್ಕೊಂಡು ಬರ್ತಿದ್ದಾರೆ. ಫೈನಲಿ ಈ ಕಡೆ ಗೀತಾ ಕೂಡ ರಿಲೀಫ್ ಆಗಿದ್ದಾಳೆ. ಗೀತಾನೂ ಕೂಡ ಯಾರು ಕಾಪಾಡಿದ್ದಾರೆ, ಗೀತಾ ಕೂಡ ಇಲ್ಲಿಗೆ ಬರ್ತಾಳೆ. ಈ ಕಡೆ ಧರ್ಮಪಾಲ ಕೂಡ ಯೋಚನೆ ಮಾಡ್ತಾರೆ, ಖಂಡಿತ ಈ ರೌಡಿಗೆನೆ ಸಾಯ್ಸಕ್ ಬಿಟ್ಬಿಟ್ರೆ ಅವನೇ ಸಾಯಿಸಿ ಅವನೇ ಜೈಲಿಗೆ ಹೋಗ್ತಾನೆ, ನಮ್ಮ ಮೇಲೆ ಬರ್ತಕ್ಕಂಥ ಆಪಾದನೆ ಕೂಡ ದೂರ ಆಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತಾರೆ. ಅಷ್ಟರಲ್ಲಿ ಈ ಕಡೆ ಮಹಿ ಬರ್ತದಾಗೆ ನಾನು ಸಾಯಿಸ್ಬೇಕು ಅಂತ ಹೇಳ್ತಾಳೆ. ಮಗಳೇ, ನಾನು ನಿನ್ನನ್ನು ಆಗ ಬೆಳೆಸಿಲ್ಲ, ಸ್ವಂತ ಮಗಳಾಗಿ ಬೆಳೆಸಿದ್ದೀನಿ ಅಂತಿದ್ದಾರೆ. ಈ ಊರಿನ ಜನಗಳೆಲ್ಲರೂ ಕೂಡ ಸೂರ್ಯಪ್ರಕಾಶ್ ನಿನ್ನ ತಂದೆ ತಾಯಿನ ಸಾಯಿಸಿದ್ದು, ನೀನು ಅವನ ಮೇಲೆ ಸೇಡ್ ತೀರಿಸ್ಕೊಳ್ಳೇಬೇಕು, ಅವನ ಮಗನ ಸಾಯಿಸಿ ಅಂತಿದ್ರೆ ಈ ಊರ್ ಜನಗಳ ಮಾತು ನಂಬೇಡ ಮಗಳೇ, ಅದೆಲ್ಲ ಸುಳ್ಳು ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಜಯ್ ಕೂಡ ಸೂರ್ಯಪ್ರಕಾಶ್ ಆಗಲಿ ನನ್ನ ತಂದೆ ನಾನಾಗಲಿ ಇಬ್ಬರು ಕೂಡ ಈ ಒಂದು ಊರಿಗೆ ಒಳ್ಳೇದು ಮಾಡಬೇಕು ಅಂತ ಬಂದಿರುವುದು ಅಷ್ಟೇ ಅಂತ ಹೇಳ್ತಿದ್ರೆ, ನೀನು ದೇವಿ ಥರ ಕಾಣಿಸ್ತಿದ್ಯಾ, ನೀನು ಶಿಕ್ಷೆ ಕೊಟ್ಟರೆ ದೇವಿನೇ ಶಿಕ್ಷೆ ಕೊಟ್ಟಾಗೆ, ಹೋಗು ಮಹಿ, ನಿನ್ಗೆ ಏನು ಅನ್ಸುತ್ತೋ ಕೆಲಸ ಮಾಡು ಅಂತ ಧರ್ಮಪಾಲ ಹೇಳ್ತಿದ್ದಾರೆ. ಈ ಕಡೆ ಬೇಡ ಬೇಡ ಅಂತ ಶಂಕರಪ್ಪ ಹೇಳ್ತಿದ್ರು, ಕೈಗೆ ಮಚ್ಚನ್ನ ಕೊಟ್ಟೇ ಬಿಡ್ತಾನೆ ಗುಡಿಯ. ಫೈನಲಿ ಮಚ್ಚನ್ನ ತಗೊಂಡು ಬಂದು ವಿಜಿ ಕುತ್ತಿಗೆಗೆ ಇಟ್ಬಿಡ್ತಾಳೆ. ಅಷ್ಟರಲ್ಲಿ ಆಲ್ರೆಡಿ ವಿಜಿಗೆ ಹೊಡೆದು ಆತ ಸುಸ್ತಾಗೇ ಬಿಟ್ಟಿದ್ದಾನೆ. ತಕ್ಷಣ ಗೀತಾ ಈ ಕಡೆ ತಿರ್ಕೊಂಡ್ಬಿಡ್ತಾಳೆ. ಹಾಗಿದ್ರೆ ಫೈನಲಿ ಮಹಿ ಏನೂ ಕೂಡ ಮಾಡೋದಿಲ್ಲ. ಹಾಗಿದ್ರೆ ಮುಂದೆ ಸಿಗೋ ಟ್ವಿಸ್ಟ್ ಏನಾಗಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.